ತೇಜ್ ಪ್ರಭು ವಾಹಿನಿಗೆ ಸ್ವಾಗತ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹುಕ್ಕೇರಿ ತಾಲೂಕಿನ ಹೆಬ್ಬಾಳ್ ಗ್ರಾಮದ ಬಸವ ಭವನದಲ್ಲಿ ಶ್ರಾವಣ ಮಾಸದ ನಿಮಿತ್ತವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಒಂದು ತಿಂಗಳವರೆಗೆ ಪ್ರವಚನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ದಿನನಿತ್ಯವೂ ಈ ಪ್ರವಚನ ನಡೆಯಲಿದೆ. ಪ್ರವಚನದ ವಿಷಯ ವೈರಾಗ್ಯ ನಿಧಿ ಅಕ್ಕ ಮಹಾದೇವಿಯವರ ಕುರಿತು. ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ವಿರಿತಾಶಾನಂದ ಮಹಾಸ್ವಾಮಿಗಳು, ಬಸವಲಿಂಗಾಯತ ಮಠ, ಮನಗೋಳಿ, ಜಿಲ್ಲಾ ವಿಜಯಪುರ ಇವರಿಂದ ಪ್ರವಚನ ದಿನನಿತ್ಯ ನಡೆಯಲಿದೆ. ಈ ಒಂದು ಕಾರ್ಯಕ್ರಮದ ಸಾನ್ನಿಧ್ಯ ಪರಮಪೂಜ್ಯ ಶ್ರೀ ಸಿದ್ಧ ಬಸವದೇವರು, ಜಗದ್ಗುರು ಸಿದ್ಧ ಸಂಪಾದನ ಹುಣಸಿಕೊಳ್ಳ ಮಠ, ಯಮಕನಮರಡಿ. ನೇತೃತ್ವ ಶ್ರೀ ಯೋಗಿನಾಥ ಶರಣರು, ಕ್ರಿಯಾಮೂರ್ತಿಗಳು, ಬಸವ ಭವನ್, ಹೆಬ್ಬಾಳ್. ದಿನಾಂಕ 28 ಜುಲೈ 2025ರಿಂದ 24 ಆಗಸ್ಟ್ 2025ರವರೆಗೆ ನಿತ್ಯವೂ ಸಾಯಂಕಾಲ 7:30ರಿಂದ ಈ ಒಂದು ನಡೆಯುವ ಪ್ರವಚನ ಕಾರ್ಯಕ್ರಮಕ್ಕೆ ಹೆಬ್ಬಾಳ್ ಗ್ರಾಮದ ಸಮಸ್ತ ಶರಣ ಬಂಧುಗಳು ಹಾಗೂ ಎಲ್ಲ ಶರಣು ಶರಣರಿಗೆ ಆಗಮಿಸಬೇಕೆಂದು ತಮ್ಮೆಲ್ಲರೇ ಭಕ್ತಿಯ ಬಿನ್ನಹ. ಕಾರ್ಯಕ್ರಮದ ನಂತರ ನಿತ್ಯವೂ ದಾಸೋಹ ನೆರವೇರುವುದು. ಶರಣರ ಬರುಯಮಗೆ ಗುಡಿ ತೋರಣವ ಕಟ್ಟುವೆ. ಎಲ್ಲ ಭಕ್ತಾದಿಗಳಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ.
ಹಾಡುವೆ ಬೇಡಿ ನುಡಿ ಎನ್ನೊಡೆಯನ ಬೇಡುವೆ. ಒಡೆಯನ್ ಒಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ. ಒಡೆಯನ್ ಒಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ. ಒಡೆಯ ಮಹಾದಾನಿ ಕೂಡಲ ಸಂಗಮ, ಒಡೆಯ ಮಹಾದಾನಿ ಕೂಡಲ ಸಂಗಮ.
ಶ್ರೀ ಬಸವಶ್ರೀ ಸೇವಾ ಸಂಘ ಹೆಬ್ಬಾಳ್ ಆಡಳಿತ ಮಂಡಳಿಯವರು ಬಸವರಾಜ್ ನಿಲ್ಜಿ ಅಧ್ಯಕ್ಷರು, ಸದಾಶಿವ್ ಚಿಲ್ಮಿ ಉಪಾಧ್ಯಕ್ಷರು, ಮಹಾದೇವ್ ಗೌನಾಳಿ ಕಾರ್ಯದರ್ಶಿ, ನಿರ್ದೇಶಕರಾದಂಥ ರಮೇಶ್ ಗುಂಡಿ, ಶಿವಾನಂದ್ ತೋಳಿ, ಮಲ್ಲಿಕಾರ್ಜುನ್ ಚೌಗ್ಲಾ, ವಿಜಯಕುಮಾರ್ ಯಮಕನಮರಡಿ, ಚನ್ನಬಸಪ್ಪ ಖೋತ್, ಸಂತೋಷ್ ನಾವಲ್ಗೇರ್, ಅಪ್ಪಯ್ಯ ರೆಡ್ಡಿ, ಮಹೇಶ್ ಕುಂಬಾರ್, ಸಿದ್ದಪ್ಪ ತೇಲಿ, ಸತ್ಯಪ್ಪ ಕಾಡ್ಗಿ, ಸುರೇಶ್ ಕಂಕನವಾಡಿ, ರಮೇಶ್ ಕೋಠಿವಾಲೆ, ಸಲಹಾ ಸಮಿತಿಯ ಸದಸ್ಯರು ಮಹೇಶ್ ಧರಪ್ಪ ಕಾಡ್ಗಿ, ಪ್ರಕಾಶ್ ನಿಲಜಿ, ಆನಂದ್ ತೋಳಿ, ವಿರೂಪಾಕ್ಷ ಮಲ್ಲಪ್ಪ ಖೋತ್ ಹಾಗೂ ಅಕ್ಕನ ಬಳಗದವರು ಹಾಗೂ ಶರಣ ಶರಣಿಯರು. TEJ PRABHU NEWS, Hebbal.
ವಿಶೇಷ ಆಹ್ವಾನಿತರು ನಿವೃತ್ತ ಪ್ರಾಂಶುಪಾಲರು SS Konnuri ಗ್ರಾಮದ ಹಿರಿಯರು. ಮೊದಲಿಗೆ BS Chaula ಇವರು ಸ್ವಾಗತಿಸಿದರು. ಪ್ರವೀಣ್ ತೋಳಿ ಇವರು ನಿರೂಪಣೆ ಮಾಡಿದರು. ಬಸವರಾಜ್ ನಿಲ್ಜಿ ಚೇರ್ಮನ್ನರು ಎಲ್ಲರಿಗೆ ವಂದನಾರ್ಪಣೆ ಸಲ್ಲಿಸಿದರು. ತದನಂತರ ಎಲ್ಲರಿಗೆ ಪ್ರಸಾದದ ವ್ಯವಸ್ಥೆ ಮಾಡಲಾಗಿತ್ತು.
ವಿರತೀಶಾನಂದ ಮಹಾಸ್ವಾಮಿಗಳವರ ಅಡಿದಾವರುಗಳಿಗೆ ಭಕ್ತಿಯ ಶರಣು ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ, ಅದೇ ರೀತಿಯಾಗಿರ್ತಕ್ಕಂಥ ನಮ್ಮವರೇ ಆಗಿರ್ತಕ್ಕಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಸಿದ್ಧ ಬಸವ ದೇವರು ಇವರ ಅಡಿದಾವರುಗಳಲ್ಲೂ ಕೂಡ ಭಕ್ತಿಯ ಶರಣು ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ, ಅವರಿಗೂ ಕೂಡ ಭಕ್ತಿಯ ಶರಣು ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ, ಆಗಮಿಸಿದಂತಹ ಎಲ್ಲ ಬಸವಾದಿ ಶಿವಶರಣ ಶಿವಶರಣಿಯರಲ್ಲಿ ಶರಣು ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ, ಬಹುಶಃ ತಾಯಿಯ ಜೀವನ ಚರಿತ್ರೆ ಎತ್ತಿದಾರಂದ್ರೆ ಒಂದು ಅತಿ ಅದ್ಭುತನ. ಯಾಕಪ್ಪ ಅಂತಂದ್ರ ಈ ತಾಯಿಯ ಜೀವನ ಚರಿತ್ರೆಯಿಂದ ನಾವು ವೈರಾಗ್ಯವನ್ನು ಹೊಂದಿ ನಿಮ್ಮ ಹೆಬ್ಬಾಳಕ್ಕೆ ಬರ್ಬೇಕಾಯ್ತು.
ಪರಮ ಸಾಕ್ಷಾತ್ಕಾರ ಜಗದ ಲೇಸಿದುವೆ ನನ್ನ ಬಾಳಿನ ದಾರಿ, ಜನರ ಜಾಗೃತಿಯೇ ಈ ಜೀವದ ಉಸಿರು. ಸಕಲ ಜೀವಾವಳಿಗೆ ಲೇಸನ್ನೇ ವಹಿಸಿದ ಮನುಕುಲೋದ್ಧಾರಕ ಅಪ್ಪ ಬಸವ ತಂದೆಗಳ ದಿವ್ಯ ಚೇತನವನ್ನು ಸ್ಮರಿಸಿಕೊಂಡು ಆ ಮಹಾಬೆಳಗಿನಲ್ಲಿ ಬೆಳಕಾದ ಜಗದ ಎಲ್ಲ ಶರಣರಲ್ಲಿ, ಸಂತರಲ್ಲಿ, ಸಾಧು ಸತ್ಪುರುಷರಲ್ಲಿ ಹಣೆಮಣೆದು ಎನ್ನ ಆರಾಧ್ಯ ಗುರುದೈವ ಪ್ರವಚನ ಪಿತಾಮಹ ಪರಮ ಪೂಜ್ಯ ಲಿಂಗಾನಂದ ಅಪ್ಪಾಜಿಗಳ ದಿವ್ಯ ಚೇತನಕ್ಕೆ ಹಣೆಮಣೆದು ವೈರಾಗ್ಯ ನಿಧಿ ಅಕ್ಕ ಮಹಾದೇವಿ ತಾಯಿಯ ಮಾರ್ಗದಲ್ಲಿ ಸಾಗುವ ದೃಢ ಸಂಕಲ್ಪವನ್ನು ಮಾಡಿಕೊಂಡು ಕರ್ನಾಟಕದ ಬಹಳ ಸುಂದರವಾದಂತಹ ಜಿಲ್ಲೆ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಇಂದು ಬಸವ ಹೆಬ್ಬಾಳ, ಕಲ್ಯಾಣ ಹೆಬ್ಬಾಳ ಎಂಬ ಈ ಸುಕ್ಷೇತ್ರ ಗ್ರಾಮದಲ್ಲಿ ಅಕ್ಕ ಮಹಾದೇವಿ ತಾಯಿಯ ಜೀವನ ಚರಿತ್ರೆಯ ಪ್ರವಚನವನ್ನು ದಿವ್ಯ ಸಾನ್ನಿಧ್ಯವನ್ನು ಕರುಣಿಸಿದಂತಹ ಶೂನ್ಯ ಸಂಪಾದನಾ ಮಠದ ಜಗದ್ಗುರುಗಳು ಆದಂತಹ ಶ್ರೀ ಮಣಿಪ್ರ ಸಿದ್ಧಬಸವ ಮಹಾಸ್ವಾಮಿಗಳು ಹುಣಸಿಕೊಳ್ಳ ಮಠ ಯಮಕನಮರಡಿ ಇವರ ದಿವ್ಯ ಪಾದಗಳಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಈ ಕಾರ್ಯಕ್ರಮ ಹೆಚ್ಚಾಗಿ ಅದರದ್ದು ಗುರಿ ಮುಟ್ಟುವ ದಿಕ್ಕಿನೊಳಗೆ ನಾನು ಬಹಳ ಚೆನ್ನಾಗಿ ನನ್ನ ಮತಿಗೆ ನಿಲುಕದಷ್ಟು ಬಹಳ ಚೆನ್ನಾಗಿ ಮತ್ತು ಶುದ್ಧವಾದಂತಹ ವಿಚಾರಗಳನ್ನು ಹೇಳಕ್ ಇಷ್ಟಪಡ್ತೀನಿ. ಕಾಲ್ಪನಿಕ ಮತ್ತು ಯಾವುದೇ ಮೌಢ್ಯ ಇದು ಯಾವುದೂ ಬಿತ್ತುವುದಿಲ್ಲ. ಶುದ್ಧವಾದಂತಹ ತತ್ವಗಳನ್ನು ನಿನ್ನಂತಕ ಶುದ್ಧವಾದಂತಹ ತಾತ್ವಿಕವಾದಂತಹ ವಿಚಾರಗಳನ್ನು ಮಾತ್ರ ತಮ್ಮಂತಕ ಬಿತ್ತಾಕ ಪ್ರಯತ್ನ ಮಾಡ್ತೀನಿ. ಸುಕ್ಷೇತ್ರ ಹೆಬ್ಬಾಳ ಗ್ರಾಮವು ತತ್ವನಿಷ್ಠ ಶರಣರ ಗ್ರಾಮ. ಇಲ್ಲಿ ಅಕ್ಕನ ಬಳಗ, ಬಸವ ಬಳಗ ಬಹಳ ಚಲೋ ಐತಿ. ಅಕ್ಕನ ಜೀವನ ಸಾಧನೆ ಕುರಿತು ಪ್ರವಚನ ಮಾಡಾಕ ಮೊನ್ನೆ ದಿನ ಹಿರಿಯರಾದಂತ ಬಹಳ ಜನ ಹಿರಿಯರೆಲ್ಲ ಬಂದಿದ್ರು. ನಾವು ಈಶಪ್ಪ ಅವರು, ನಮ್ಮ ಮಹಾಂತೇಶಪ್ಪ ಅವರು, ನಮ್ಮ ಬಸವರಾಜಪ್ಪ ಅವರು, ಆರು ಏಳು ಜನ ಎಲ್ಲ ಕ್ಲಾಸ್ ಬಂದು ಬೆನ್ನವಿಸಿದ್ರು. ನನಗೆ ನಿಜವಾಗ್ಲೂ ನಾನು ಪ್ರವಚನ ಮಾಡೋದು ಯಾಕೋ ಅಂದ್ರೆ ತಿಂಗಳಾನುಗಟ್ಟಲೆ ಹೋಗಿ ಅಲ್ಲಿ ಇರಾಕ ಕಷ್ಟ, ಬೇಡ ಅಂತ ಅನ್ಕೊಂಡಿದ್ದೆ. ಯಾಕಂದ್ರೆ ನಂದು ಒಂದು ಸಣ್ಣ ಮಠ, ಒಂದು 2 ಎಕರೆ ಐತಿ, ಅದ್ರಾಗ ಒಂದು ಸಣ್ಣ ಇಷ್ಟು ಏನೋ ಗುಡಿಸಲು ಐತಿ, ಮಠ ಮಾಡ್ಕೊಂಡಿದ್ದೀನಿ. ಅಲ್ಲಿ ಒಂದು ಇಂಥ ಒಂದು ಅಜ್ಜಿ ಐತಿ, ಹಡಪದ ಅಜ್ಜಿ, 81 ವರ್ಷದ ತಾಯಿ, ಅದು ತಾಯಿ ಪ್ರಸಾದ ಮಾಡ್ತೈತಿ. ಮತ್ತ ನಾ ಎಲ್ಲಾದಾಗ ಯಪ್ಪ ನೀವು ಎಲ್ಲಿ ಹೋಗ್ಬೇಡ್ರಿ, ಇಲ್ಲೇ ಇರ್ರಿ, ನನಗೆ ಅಜ್ಜಿ ಕೊಡ್ತೈತಲ್ಲ. ನಾನು ಅದು ಬಸವಣ್ಣನ ಸ್ವರೂಪವಾಗಿ ಅಂತ ಐತಿ ಅಂತ ನಾವು. ಆದ್ರೆ ತಮ್ಮೆಲ್ಲ ಹಿರಿಯರ ಮಾತಿಗೆ ಒಪ್ಕೊಂಡು ಈ ಪ್ರವಚನಕ್ಕೆ ಬಂದೀನಿ. ಅದಕ್ಕೆ ನಾಳೆ ದಿನ ಆದಷ್ಟು ಎಲ್ಲರೂ ಮೂರು, ನಾಲ್ಕು ನಾಲ್ಕು ಜನರನ್ನ, ಆರಾರು ಜನರನ್ನ ಕರ್ಕೊಂಡ್ ಬನ್ರಿ. ಆದಷ್ಟು ನನ್ನ ಒಳಗಿನ ವಿಚಾರಗಳನ್ನ, ಅಕ್ಕನ ನೈಜ ಜೀವನ ಚರಿತ್ರೆಗಳನ್ನ ನಾವು ಎಲ್ಲ ತಿಳಿಯೋಕೆ ನಾವು.
ಸತ್ಯ ವಚನವ ಬರೆದ ತಾಯಿ ಮಾದೇವಿಗೆ ಶರಣೆಯರೆಲ್ಲರೂ ಬೆಳಗಿರಾರುತಿಯನ್ನು, ಶರಣೆಯರೆಲ್ಲರೂ ಬೆಳಗಿರಾರುತಿಯನ್ನು. ಪರಶಿವಲಿಂಗವೇ ಪತಿಯಂಗಲು ಮಾದೇವಿಗೆ ಶರಣೆಯರೆಲ್ಲರೂ ಬೆಳಗಿರಾರ್ಗದ ಗುರುವು ಲಿಂಗದ ಮಾರ್ಗದ ಗುರುವು ತಾನಾದಳು. ಮಂಗಳಾರುತಿಯಕ್ಕ, ಮಂಗಳಾರುತಿಯಕ್ಕ ಹಿಡಿದ ಮಾದೇವಿಗೆ ಶರಣೆಯರೆಲ್ಲರೂ ಬೆಳಗಿರಾರುತಿಯನ್ನು. ಸಂಗಮದೇವ, ಹಾಲಲದ್ದು ನೀರಲದ್ದು ನಿಮ್ಮ ಧರ್ಮ, ನಿಮ್ಮ ಧರ್ಮ. ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ.
ಜಗನ್ಮಾತಾ ಅಕ್ಕ ಮಹಾದೇವಿ ತಾಯಿಗೆ, ಶಿವಮೊಗ್ಗ ಸಿದ್ಧ ಅಲ್ಲಮ ಪ್ರಭುದೇವರಿಗೆ, ಸಕಲ ಶರಣರಿಗೆ ಶರಣು ಶರಣಾರ್ಥಿ. ಶರಣು.